Om Ganesha. ಇವತ್ತು ಟಾಪಿಕ್ ಬಂದು, ನೀವು ಮಕರ ರಾಶಿನ ಯಾವ ಫೀಲ್ಡಲ್ಲಿ ಕೆಲಸ ಮಾಡಬೇಕಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಹಂಗಂದರೆ ಈ ವಿಡಿಯೋ ನಿಮಗೋಸ್ಕರ. ನೀವು ಮಕರ ರಾಶಿ ಆಗಿದ್ದೆ ಈ ವಿಡಿಯೋ ಲಾಸ್ಟ್ವರೆಗೂ ನೋಡಿ. ಒಂದು ಗುಡ್ ನ್ಯೂಸ್ ಏನಂದರೆ, ಆಗಸ್ಟ್ ಹದಿನೈದು ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಎಸ್, ಆಗಸ್ಟ್ ಹದಿನೈದು ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಆದರೆ ನೀವು ನನಗೊಂದು ಹೆಲ್ಪ್ ಮಾಡಬೇಕು. ಏನು ಹೆಲ್ಪ್ ಇಲ್ಲ ರೀ, Om Ganesha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದೇ ನೀವು ನಾನು ಕೊಡೋ ಫೀಸು ದಕ್ಷಿಣ ಅಂತ ತಿಳ್ಕೊತೀನಿ. ಈ ಆಫರ್ ಬಗ್ಗೆ ತಿಳ್ಕೊಬೇಕಂದ್ರೆ ವಿಡಿಯೋ ಲಾಸ್ಟ್ವರೆಗೂ ನೋಡಿ. ಓಕೆ, ಇವಾಗ ಟಾಪಿಕ್ ಬರೋಣ. ನೀವು ಮಕರ ರಾಶಿನ ಯಾವ ಫೀಲ್ಡಲ್ಲಿ ಕೆಲಸ ಮಾಡಬೇಕು? ನೀವು ಬಂದು ಫಸ್ಟು ನೀವು ಮಾಡಬೇಕಾಗೋದು ಯೂಟ್ಯೂಬ್ ಚಾನಲ್. ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, ವೀಡಿಯೋ ಸ್ಟಾರ್ಟ್ ಮಾಡಿ. ಯಾಕಂದರೆ ನೀವು ಸಿನಿಮಾದಲ್ಲಿ ಯಾವ ಕೆಲಸ ಅದು ಮಾಡ್ಬೋದು, ಸಿಂಗರಾಗಿ ಮಾಡ್ಬೋದು, ಆ್ಯಕ್ಟರಾಗಿ ಮಾಡ್ಬೋದು, ಡ್ಯಾನ್ಸರಾಗಿ ಮಾಡ್ಬೋದು. ಯಾಕಂದರೆ ಮಕರ ರಾಶಿಗೆ ಬಂದು ಶುಕ್ರ ತುಂಬ ಇಂಪಾರ್ಟೆಂಟ್. ಶುಕ್ರ ನಿಮ್ಗೆ ಕೆಲಸ ಕೊಡೋದು. ಸೊ ನೀವು ರೈಟರಾಗಿ ಕೆಲಸ ಮಾಡ್ಬೋದು, ಸಿನಿಮಾದಲ್ಲಿ ಕೆಲಸ ಮಾಡ್ಬೋದು, ಬ್ಯೂಟಿ ಪಾರ್ಲರ್ ಕೆಲಸ ಮಾಡ್ಬೋದು, ಬಟ್ಟೆ ಅಂಗಡಿ ಕೆಲಸ ಮಾಡ್ಬೋದು, ಪೇಂಟ್ ಅಂಗಡಿಯಲ್ಲಿ ಕೆಲಸ ಮಾಡ್ಬೋದು, ಸ್ಕಲ್ಪ್ಚರಾಗಿ ಕೆಲಸ ಮಾಡ್ಬೋದು, ಮತ್ತು ಲಕ್ಸರಿ ಗೂಡ್ಸಾಗಿ ಕೆಲಸ ಮಾಡ್ಬೋದು, ಶೋರೂಮಲ್ಲಿ ಕೆಲಸ ಮಾಡ್ಬೋದು, ಫೈವ್ ಸ್ಟಾರ್ ಹೋಟೆಲ್ ಕೆಲಸ ಮಾಡ್ಬೋದು, ಬಟ್ಟೆ ಅಂಗಡಿ ಕೆಲಸ ಮಾಡ್ಬೋದು, ಗೋಲ್ಡು ಜ್ಯುವೆಲರಿ ಸಿಲ್ವರ್ ಅಂಗಡಿಯಲ್ಲಿ ಕೆಲಸ ಮಾಡ್ಬೋದು, ಸಲೂನ್ ಅಂಗಡಿಯಲ್ಲಿ ಕೆಲಸ ಮಾಡ್ಬೋದು, ಮತ್ತು ಗಿಫ್ಟ್ ಶಾಪಲ್ಲಿ ಕೆಲಸ ಮಾಡ್ಬೋದು, ಫ್ಲವರ್ ಶಾಪಲ್ಲಿ ಕೆಲಸ ಮಾಡ್ಬೋದು, ಮನಿ ಲೆಂಡಿಂಗ್ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ಮತ್ತು ಫೈನಾನ್ಸ್ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ಬೋದು, ಫ್ರೂಟ್ಸು ಜ್ಯೂಸು ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ಪೊಯೆಟ್ರಿಗೆ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ರೈಟಿಂಗ್ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು. ಈ ತುಂಬ ಜನ ಈ ವಿಲೇಜಲ್ಲಿ ಹೌಸ್ ಕೀಪಿಂಗ್ ಮಾಡ್ತಾರಲ್ಲ, ಹೌಸ್ ಕೀಪಿಂಗ್ ಸಂಬಂಧಪಟ್ಟು ಕೆಲಸ ಮಾಡ್ಬೋದು. ಸೊ ಮಕರ ರಾಶಿಯವರು ಈ ಫೀಲ್ಡಲ್ಲಿ ನೀವು ಜಾಬ್ ಮಾಡದೆ ನಿಮ್ಮ ಲೈಫು, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಆಫರ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಏನು ಆಫರ್ ಅಂದರೆ ಆಗಸ್ಟ್ ಹದಿನೈದು ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ನೀವೇನು ಮಾಡಬೇಕಂದ್ರೆ ಮಿಸ್ ಮಾಡಿದ್ರೆ Om Ganesh YouTube channel subscribe ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಡಿಸ್ಕ್ರಿಪ್ಷನ್ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ. ಆಗಸ್ಟ್ ಹದಿನೈದು ತಾರೀಕು ಒಂದಿನ ಮಾತ್ರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಫೋನ್ ಮಾಡಿ ನಿಮ್ಮ ಜಾತಕ ಫ್ರೀಯಾಗಿ ತಿಳ್ಕೊರಿ. ಈ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.